ಎಲ್ಲರಿಗೂ ನಮಸ್ಕಾರ. ಭಾವಗೀತೆಗಳು ಅಂದ ಕೂಡಲೇ ನಮ್ಮ ಮನಸ್ಸಿಗೆ ಹೊಳೆಯೋದು ಏನು? ಮನುಷ್ಯ ತನ್ನೆಲ್ಲ ಕಲ್ಪನೆಗಳಿಗೆ ಒಂದು ಪದಗಳನ್ನು ಕೊಡ್ತಾ ಹೋಗ್ತಾ ಆ ಒಂದು ಕಲ್ಪನೆಯೇ ನಮಗೆ ವಾಸ್ತವಿಕವಾಗಿ ಮನಸ್ಸಿಗೆ ಸಮಾಧಾನವನ್ನು ತಂದುಕೊಡುವಂತಹ, ಮನಸ್ಸಿನಲ್ಲಿ ಪ್ರೀತಿಯ ಭಾವನೆಗಳನ್ನು ಹುಟ್ಟಿಸುವಂತ, ಅಷ್ಟು ಮಾತ್ರವಲ್ಲದೆ ನಮಗೆ ಇಡೀ ಬದುಕಿಗೆ ಒಂದು ಭಾವ ಊರುಗೋಲಿನಂತೆ ನಮ್ಮನ್ನ ಕಾಪಾಡಿಕೊಂಡು ಹೋಗುವಂಥದ್ದು ಭಾವಗೀತೆಗಳು. ಮನಸ್ಸಿನ ಆಹ್ಲಾದಕ್ಕಾಗಿ ಹಾಡಿಕೊಳ್ಳುವಂತಹ ಈ ಗೀತೆಗಳು ಬದುಕಿನ ಬವಣೆಗಳನ್ನ ನಮ್ಮ ಮುಂದೆ ತೆರೆದಿಡ್ತಾ ಹೋಗ್ತವೆ. ಈ ಭಾವಗೀತೆಗಳನ್ನ ರಚಿಸಿದವರಲ್ಲಿ ಬಹಳಷ್ಟು ಮೇರು ಕವಿಗಳಿದ್ದಾರೆ. ಇವತ್ತಿಗೆ ಕೆ.ಎಸ್. ನರಸಿಂಹಸ್ವಾಮಿಯವರ ಒಂದು ಅದ್ಭುತ ಕವಿತೆಯನ್ನ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸಲಿದ್ದೇನೆ. ಪ್ರತಿ ಒಂದು ಹೆಣ್ಣು ತನ್ನ ಹೆರಿಗೆಯ ನಂತರ ತನ್ನ ತೌರಿನಿಂದ ತನ್ನ ಗಂಡನಿಗೆ ಪ್ರೀತಿಯ ಪತ್ರಗಳನ್ನ ಬರಿತಾ ಹೋಗ್ತಾಳೆ. ಇವತ್ತಿನ ಕಾಲದ ತರ ನಮ್ಮ ಒಂದು ಮೊಬೈಲ್ನಿಂದ ಸಂದೇಶವನ್ನ ಕಳಿಸ್ಬೇಕು ಅಂತ ಮನಸ್ಸಿಗೆ ಅನ್ಸಿದ ಕೂಡಲೇ ನಾವು ಕಳಿಸೋಕ್ ಸಾಧ್ಯವಿಲ್ವಲ್ಲ. ಪತ್ರವನ್ನ ಬರಿಬೇಕು, ಆ ಪತ್ರಕ್ಕಾಗಿ ಕಾಯ್ಬೇಕು. ಆ ಕಾತರತೆಯಲ್ಲಿ, ಆ ಪ್ರೀತಿಯಲ್ಲಿ, ಆ ಪರಿಪಕ್ವ ಪ್ರೇಮದಲ್ಲಿ ಮನಸ್ಸಿಗೆ ಆನಂದ, ನೆಮ್ಮದಿ. ಆ ಒಂದು ತೆರನಾದ ಹಾಡು ಇದೀಗ ನಿಮ್ಮ ಮುಂದೆ. ತೌರ ಸುಖದೊಳಗಿನ್ನ ಮರೆತಿಹಳು ಎನ್ನದಿರಿ, ನಿಮ್ಮ ಪ್ರೇಮವ ನೀವೇ ಒರೆಯನಿಟ್ಟು, ನಿಮ್ಮ ನೆನಪೇ ನನ್ನ ಹಿಂಡುವುದು ಹಗಲಿನಲ್ಲಿ, ಇರುಳಿನಲ್ಲಿ ಕಾಣುವುದು ನಿಮ್ಮ ಕನಸು, ಇರುಳಿನಲ್ಲಿ ಕಾಣುವುದು ನಿಮ್ಮ ಕನಸು. ಬೃಂದಾವನದ ಹಣೆಗೆ ಕುಂಕುಮವ ನೀಡುವಾಗ ಕಾಣುವುದು ಶ್ರೀ ತುಳಸಿ ಕೃಷ್ಣ ತುಳಸಿ, ನೀಲಾಂಬರದ ನಡುವೆ ಚಂದಿರನು ಬಂದಾಗ ರೋಹಿಣಿಯು ಬೆಳಗುವಳು ಸನ್ನಿಧಿಯಲಿ. ತೌರ ಸುಖದೊಳಗಿನ್ನ ಮರೆತಿಹಳು ಎನ್ನದಿರಿ. ಪ್ರತಿ ಜೀವನದ ಸಾಮಾಜಿಕ ಆಗುಹೋಗುಗಳು ಕವಿತೆಗಳಲ್ಲಿ ತುಂಬಾ ಸುಂದರವಾಗಿ ನಿರೂಪಿಸ್ತಾ ಹೋಗ್ತಾರೆ. ತಾಯಿಯ ಅಡಿಗೆ ರುಚಿ ಅಂತ ಹೇಳಿ ಹೆಣ್ಮಗು ತನ್ನ ಮನೆಯಲ್ಲಿ ಕೂತ್ಕೊಳ್ಳೋದಿಲ್ಲ. ತಂಗಿಯ ಮದುವೆ ಇದೆ, 5 ತಿಂಗಳ ಬಾಣಂತಿ ಅವಳು ಮಗುವಿನ ಇಟ್ಕೊಂಡಿದ್ದಾಳೆ, ಅವಳಿಗೆ ಎಷ್ಟು ಕಷ್ಟ ವಾಪಸ್ ಬರ್ಲಿಕ್ಕೆ. ಆದರೆ ಪ್ರತಿ ಮಾತಿನಲ್ಲೂ ಪ್ರತಿ ಪತ್ರದಲ್ಲೂ ಅವಳ ವಿನಮ್ರ ಬೇಡಿಕೆ ಇಷ್ಟೇ, ನಾನು ವಾಪಸ್ ಬರ್ತೀನಿ, ನಾನು ಬರುವವರೆಗೆ ಕಾಯಿರಿ ಅಂತ. ತಾಯಡಿಗೆ ರುಚಿಯೆಂದು ನಾನಿಲ್ಲಿ ಕುಳಿತಿಲ್ಲ, ಇನ್ನು ತಂಗಿಯ ಮದುವೆ ತಿಂಗಳಿಹುದು. ತೌರ ಪಂಜರದೊಳಗೆ ಸೆರೆಯಾದ ಗಿಣಿಯಲ್ಲ, 5 ತಿಂಗಳ ಕಂದ ನಗುತ್ತಲಿಹುದು. ತೌರ ಸುಖದೊಳಗೆನ್ನ ಮರೆತಿಹಳು ಎನ್ನದಿರೇ. ಚಿತ್ರದುರ್ಗದಿಂದ ಮೈಸೂರಿನವರೆಗೆ ರೈಲ್ ಹೋಗ್ತಾ ಇದೆ ಅನ್ನೋದು ಗೊತ್ತು, ಪ್ರತಿದಿನವೂ ಅವಳದನ್ನ ನೋಡ್ತಾ ಇದ್ದಾಳೆ. ಆದ್ರೆ ಇದೇ ರೈಲಿನಲ್ಲಿ ಹತ್ತಿ ನಾನು ಇವತ್ತು ಹೊರಡೋಕ್ಕಾಗತ್ತೆ? ಇವತ್ತು ಮಂಗಳವಾರ, ನವಮಿ, ಇವೆಲ್ಲ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಇಂಥ ದಿನಗಳಂದು ತಾಯಿಯ ಮನೆಯಿಂದ ಗಂಡನ ಮನೆಗೆ ಹೋಗಬಾರ್ದು ಅನ್ನುವಂಥ ಆ ಪ್ರಚಲಿತ ಮಾತೇನಿದೆ ಅದನ್ನು ಸಹ ಕವಿತೆಯಲ್ಲಿ ಬಳಸ್ಕೊಂಡಿದ್ದಾರೆ. ಹೀಗೆ ಮಲ್ಲಿಗೆಯ ಮೊಗ್ಗು ಅರಳೋದು ಪ್ರತಿಯೊಂದನ್ನು ನೋಡ್ತಾ ನಾನು ನಿಮ್ಮನ್ನೇ ನೆನೆಸ್ತಾ ಇದ್ದೀನಿ, ಇದೋ ಬಂದೇ ಬಿಡ್ತೀನಿ ಅಂತ ಮುಂದಿನ ಸಾಲುಗಳನ್ನು ಹೇಳ್ತಾಳೆ. ಚಿತ್ರದುರ್ಗದ ರೈಲು ನಿತ್ಯವೂ ಓಡೋಡಿ ಮೈಸೂರ ಸೇರುವುದ ನಾನು ಬಲ್ಲೆ. ನಾಳೆ ಮಂಗಳವಾರ ಮಾರನೆಯ ದಿನ ನವಮಿ, ಆಮೇಲೆ ನಿಲ್ಲುವೆನೆ ನಾನು ಇಲ್ಲಿ. ಮರೆತಿಹಳು ಎನ್ನದಿರಿ ಕಣ್ಮರೆಯ ತೋಟದಲ್ಲಿ, ಮರೆತಿಹಳು ಎನ್ನದಿರಿ ಕಣ್ಮರೆಯ ತೋಟದಲ್ಲಿ, ಅಚ್ಚ ಮಲ್ಲಿಗೆ ಅರಳು ಬಿರಿಯುತ್ತಿಹುದು. ಬಂದು ಬಿಡುವೆನು ಬೇಗ, ಮುನಿಯದಿರಿ ಕೊರಗದಿರಿ, ಚುಚ್ಚದಿರಿ ಮೋನೆಯಾದ ಮಾತನೆ ಸೇದು. ತೌರ ಸುಖದೊಳಗೆನ್ನ ಮರೆತಿಹಳು ಎನ್ನದಿರಿ. ತನ್ನೆಲ್ಲ ನಿವೇದನೆಯನ್ನ, ಪ್ರೀತಿಯನ್ನ ತೋರ್ಪಡಿಸುವಂತಹ ಈ ಹೆಣ್ಣು ಪ್ರತಿಯೊಂದು ಮನೆಗಳಲ್ಲಿದ್ದಾಳೆ, ಪ್ರತಿಯೊಂದು ಮನಸ್ಸಿನಲ್ಲಿಯೂ ಇವಳ ಜಾಗ ಅಚ್ಚಳಿಯದೆ ಕಾದು ಕುಳಿತಿದೆ. ನೀವು ಎಲ್ಲರೂ ಕೂಡ ಇದನ್ನ ಬಹುಶಃ ಜೀವನದ ಒಂದು ಘಟ್ಟದಲ್ಲಿ ಅನುಭವಿಸಿಯೇ ತೀರಿರ್ತೀರಾ. ಈ ಹಾಡಿನ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಧನ್ಯವಾದಗಳು.